ಮದರ್ ತೆರೇಸಾ ಗ್ರಾಮೀಣ ಸಂಸ್ಥೆ ವತಿಯಿಂದ ಉಚಿತ ಕಣ್ಣಿನ ಶಿಬಿರ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರ. ಮಾನವನ ದೇಹದಲ್ಲಿ ಯಾವುದಾದ್ರೂ ಒಂದು ಅಂಗ ಕಡಿಮೆಯಾದರೂ ಜೀವಿಸಬಹುದು, ಆದರೆ ಮನುಷ್ಯನಿಗೆ ಕಣ್ಣುಗಳು ಇಲ್ಲ ಅಂದರೆ ಜೀವಿಸೋದು ಕಷ್ಟ ಅಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಟಿ ಮಂಜುಳಾ ಅವರು ಹೇಳಿದರು. ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮದರ್ ತೆರೇಸಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಾಯಕನಹಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ಸೇನೆ ಸಂಘಟನೆಗಳ ವತಿಯಿಂದ ಶ್ರೀ ಕಂಚಿ ಕಾಮಕೋಟಿ ಮೆಡಿಕಲ್ ಟ್ರಸ್ಟ್, ಶಂಕರ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ ಇವರ ಸಹಯೋಗದೊಂದಿಗೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಸಾಮಾಜಿಕ ಅಭಿವೃದ್ಧಿಗಾಗಿ ಕಾರ್ಯಗಳ ಒಂದು ಸಂಘ ಸಂಸ್ಥೆಗಳು ಭಾಗವಹಿಸುವುದರಿಂದ ಸಾಮಾಜಿಕ ಪಿಡುಗುಗಳನ್ನು ಅಥವಾ ತೊಂದರೆಗಳನ್ನು ನಿವಾರಿಸಬಹುದು ಅಂತ ತಿಳಿಸಿದರು. ಮದರ್ ತೆರೇಸಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸ್ಥಾಪಕರಾದ ಶಿವಮೂರ್ತಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆಪಿ ತಿಪ್ಪೇಸ್ವಾಮಿ, ಪಂಚಾಯತ್ ಸದಸ್ಯರಾದ ಎಂಟಿ ಮಂಜುನಾಥ್, ಮದರ್ ತೆರೇಸಾ ಗ್ರಾಮೀಣ ಸಂಸ್ಥೆ ಅಧ್ಯಕ್ಷ ನಾಗರಾಜ್, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷರಾದ ಮುತ್ತಯ್ಯ, ಪ್ರಧಾನ ಕಾರ್ಯದರ್ಶಿಗಳಾದ ರಾಘವೇಂದ್ರ, ನಾಯಕನಹಟ್ಟಿ ನಗರ ಘಟಕದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಕನ್ನಡ ಸೇನೆ ಹೋಬಳಿ ಅಧ್ಯಕ್ಷರಾದ ಮಂಜುನಾಥ ಜೋಗಿಹಟ್ಟಿ, ಶಿವಕುಮಾರ್, ಉದಯ್ ಕಿರಣ್ ಮತ್ತಿತರರು ಶಿಬಿರದಲ್ಲಿ ಭಾಗಿಯಾಗಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಇಲ್ಲಿ ಏನು I camp ಹಾಕಿದ್ದಾರೆ. ಇಲ್ಲಿ ಯಾರು ಎಲ್ಲ ರಕ್ಷಣಾ ವೇದಿಕೆಯವರು ಮತ್ತು ನಮ್ಮ ಉಪಾಧ್ಯಕ್ಷರಾದ ಶ್ರೀಧರ್ ಸರ್ ಅವರು, ಮತ್ತು ಸ್ಥಾಯಿ ಸಮಿತಿಯಾದ ತಿಪ್ಪೇಸ್ವಾಮಿ ಅವರು, ಸದಸ್ಯರಾದ ಮಂಜುನಾಥ್ ಅವರು, ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಇಂಥ ಒಂದು ಸದುಪಯೋಗ ಮೊದಲು ಏನಿದ್ದಿಲ್ಲ. ಈ ಥರ I camp, ಈ ಥರ ಆಪ್ರೇಷನು ಆ ಥರ ಈ ಥರ ಮಾಡ್ತಿದ್ದಿಲ್ಲ ಮೊದಲು. ಬೇರೆ ಶಿವಮೊಗ್ಗ ಆ ಕಡೆ, ದುರ್ಗ, ದಾವಣಗೆರೆ, ದುರ್ಗ ಆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಿದ್ರು ಬಸ್ಸು ತರಿಸ್ಬಿಟ್ಟು. ಆದರೆ ಇವಾಗ ಇಲ್ಲೇ ಆಪ್ರೇಷನ್ ಆಗೋದ್ರಿಂದ ಎಲ್ಲರಿಗೂ ಒಂದು ಅವಕಾಶ ಕೂಡಿ ಬಂದಿದೆ. ಒಂದು ಅವಕಾಶನ ಎಲ್ಲರೂ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮತ್ತು ಅದೇನೋ ಮದರ್ ತೆರೇಸಾ ಅವರು ಕಡೆಯಿಂದನೂ ನಮಗೆ ಒಳ್ಳೆ ಅನುಕೂಲ ಆಗ್ತಿದೆ. ಮತ್ತು ಕನ್ನಡ ರಕ್ಷಣಾ ವೇದಿಕೆಯಿಂದನೂ ಮತ್ತು ಕನ್ನಡ ಸೇನೆಯಿಂದನೂ ಎಲ್ಲ ಸಂಘಟಕರಿಂದ ಒಂದು ಊರಿಗೆ ಒಳ್ಳೇದಾಗಬೇಕು, ಒಂದು ಒಗ್ಗಟ್ಟಿನಿಂದ ಇಂಥದ್ದೊಂದು ಮಾಡ್ತಿದ್ದಾರೆ ಅಂದರೆ ಹೆಮ್ಮೆ ಪಡ್ತೀವಿ. ಎಲ್ಲ ಒಗ್ಗಟ್ಟಿನಿಂದ ಇಂಥ ಒಂದು ಜನಗಳಿಗೆ ಅನುಕೂಲ ಆಗುತ್ತದೆ ಅಂತಂದರೆ ಎಲ್ಲರೂ ಒಗ್ಗಟ್ಟಿನಿಂದ ನಾವು ಸಹ ಇದಕ್ಕೆ ಕೈ ಜೋಡಿಸೋಣ, ಒಗ್ಗಟ್ಟಿನಿಂದ ಇಂಥ ಒಂದು ಕೆಲಸಗಳನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟೆ.
ಇಲ್ಲ ಹಾಸ್ಪಿಟ್ಲು.
ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಸೇವೆ ಮತ್ತು ಮದರ್ ತೆರೇಸಾ ಸಂಘಟನೆಯಿಂದ ಕಣ್ಣಿನ ಅಂದರೆ ವಯಸ್ಸಾದಂಥ ಜನರಿಗೆ ಹಾಗೂ ಏನೇ ಕಣ್ಣಿನ ತೊಂದರೆ ಇದ್ದಂಥ ವ್ಯಕ್ತಿಗಳಿಗೆ ಇವತ್ತು ಕಣ್ಣಿನ ಚೆಕಪ್ ಅಂದರೆ ಆರೋಗ್ಯ ತಪಾಸಣೆ ಮಾಡಿಸಿ ಇಲ್ಲಿ ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ನಮ್ಮ ಎಲ್ಲ ಸಂಘಟನೆ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು ಮತ್ತು ಇನ್ನೂ ಕೆಲವು ಸಂಘಟನೆಗಳು ಎಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರತಿ ತಿಂಗಳಲ್ಲಿ ಒಂದೊಂದು ಕ್ಯಾಂಪ್ ಮಾಡ್ಕೊಂಡು ಹೋಗ್ತಿದ್ದಾರಂತೆ. ಇಲ್ಲಿ ಪ್ರತಿ ತಿಂಗಳು 200-250 ಫಲಾನುಭವಿಗಳಿಗೆ ಅವಕಾಶ ಮಾಡಿಕೊಟ್ಟು ಅವರಿಗೆ ಕಣ್ಣಿನ ಚಿಕಿತ್ಸೆ ಕೊಡಿಸುವುದರ ಜೊತೆಗೆ ಅವರಿಗೆ ಆರೋಗ್ಯ ಮತ್ತು ಕಣ್ಣಿನ ದೃಷ್ಟಿ ಎಲ್ಲರಿಗೂ ಸಿಗುವಂತೆ ಇವರು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅವರಿಗೆ ನಾವು ಈ ದಿನ ಶ್ಲಾಘನೀಯವಾಗಿ ಅವರಿಗೆ ಅವರು ಈ ಕೆಲಸ ಮಾಡೋದಕ್ಕೆ ನಮ್ಮ ಎಲ್ಲರಿಗೂ ನಮ್ಮ ಪಟ್ಟಣ ಪಂಚಾಯತಿಯಿಂದ ಪ್ರೋತ್ಸಾಹವನ್ನು ನಾವು ಸಹ ನೀಡಿ ಅವರಿಗೆ ಸಹಕಾರ ಕೊಡ್ತೀವಿ ಅಂತ ಈ ಟೈಮಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆದ್ರೆ ಕಣ್ಣಿಲ್ಲ ಅಂದ್ರೆ ಜೀವನ ಮಾಡೋದು ಕಷ್ಟ ಆಗುತ್ತೆ.